ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆರಾಮಂತ ಅಂದ್ಕೋತೇನೆ. ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ಅದರಲ್ಲಿ ಆಪ್ಷನ್ ಆಲ್ ಬರುತ್ತೆ, ಅದನ್ನ ಒತ್ತಿದ್ರೆ ನನ್ನ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ಖಂಡಿತ ನಿಮಗೆ ಬರುತ್ತೆ. ನನ್ನ ಇಷ್ಟು ದಿನದ ವೀಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಟ್ಟ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ನನಗೆ ಯಾವಾಗಲೂ ಹೀಗೆ ಇರಲಿ. ಇವತ್ತು ಸಹ ನಾನು ನಿಶಿ ಸ್ಟೋರಿಗೆ ಬಂದಿದ್ದೇನೆ. ನಿಶಿ ಸ್ಟೋರಲ್ಲೆಲ್ಲ ಹಾಗೆ ಇದೆ, ನೋ ಚೇಂಜಸ್. ಹಾಗಾಗಿ ವಿಡಿಯೋನ ನಿಶಿ ಸ್ಟೋರಲ್ಲೆಲ್ಲ ತೋರಿಸ್ತಾ ಇಲ್ಲ. ಇವತ್ತು ನನ್ನ ಯಜಮಾನರು ಪೂಜೆಗೆ ಹೋಗಿದ್ದಾರೆ. ಮಧ್ಯಾಹ್ನ ಗಂಟ ಪೂಜೆ ಬ್ಯುಸಿಯವರು, ಹಾಗಾಗಿ ಮಧ್ಯಾಹ್ನ ಗಂಟ ಶಾಪ್ ನನಗೆ. ಚಳಿ ಇಲ್ಲ ಅಂತ ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಚಳಿ ಇಲ್ಲ ಅಂತ ಹೇಳಿದ್ದು. ನಮ್ಮ ವಿರಾಜಪೇಟೆಗೆ ಚಳಿ ಬಂದು ಬಿಟ್ಟಿದೆ, ಎಲ್ಲಿಂದ ಅಂತ ಗೊತ್ತಿಲ್ಲ. ಇವತ್ತು ಸ್ವಲ್ಪ ಚಳಿ ಲೈಟಾಗಿತ್ತು. ನಿಮ್ಮೂರಲ್ಲಿ ಚಳಿ ಇದೆಯಾ? ಹೇಗಿದೆ ನಿಮ್ಮೂರಿನ ವೆದರ್? ಖಂಡಿತ ಕಮೆಂಟಲ್ಲಿ ಹೇಳಿ ನನಗೆ. ಇವತ್ತು ಬಂದು ಒಂದೆರಡು ಫುಡ್, ಇಲ್ಲಿದ್ದು ಕೊಡಗಿನ ಫುಡ್, ಕೊಡಗಿದಲ್ಲ ಕೇರಳ ಫುಡ್ ಅದು ಆ್ಯಕ್ಚುಲಿ ಇಲ್ಲಿ ಮಾಡ್ತಾರೆ ಎಲ್ಲರೂ ಆಲ್ಮೋಸ್ಟು. ಅದರದ್ದು ಪೌಡ್ರ್ ಬಂದು ನಮ್ಮ ಶಾಪಲ್ಲಿದೆ. ಅದರ ರೆಸಿಪಿ ಮಾಡುವಾಗ ಖಂಡಿತ ನಾನು ಅದನ್ನ ತೋರಿಸ್ತೇನೆ. ಅದರ ಬಗ್ಗೆ ಸ್ವಲ್ಪ ಹೇಳ್ತೇನೆ ನಿಮಗೆ. ನೀವು ಅದನ್ನ ಫುಡ್ ನೋಡಿದ್ದೀರಾ ಅಥವಾ ತಿಂದಿದ್ದೀರಾ? ಆ ಪೌಡ್ರ್ ಬಗ್ಗೆ ನಿಮಗೆ ಗೊತ್ತಾ ಅಂತೇಳಿ ಕಮೆಂಟಲ್ಲಿ ನನಗೆ ಖಂಡಿತ ಹೇಳಿ. ಅದರ ಬಗ್ಗೆ ಮಾಹಿತಿ ಏನು ಗೊತ್ತಿದೆ ನಿಮಗೆ ಅನ್ನೋದನ್ನ ನನಗೆ ಕಮೆಂಟಲ್ಲಿ ಹೇಳಿ. ಖಂಡಿತ ವೆಯ್ಟ್ ಮಾಡ್ತಾ ಇರ್ತೇನೆ ನಾನು ನಿಮಗೆ. ಇವತ್ತು ನಿಶಿ ಸ್ಟೋರಿಂದ ಮನೆಗೆ ಏನೇನು ತಗೊಂಡೋಗ್ತಿದ್ದೇನೆ ನೋಡಿ. ರೊಟ್ಟಿ, ಇದು ಕೋಳಿ ರೊಟ್ಟಿ ಅಂತಲೇ ಹೇಳ್ತಾರೆ ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ. ನಮಗೆ ಆಚೆಯಿಂದಲೇ ಬರೋದು ಇದು ಲೈನ್ ಗಾಡಿ, ನಿಸರ್ಗ ಅಂತ ಒಂದು ಇದು ಲೈನ್ ಗಾಡಿ ಬರುತ್ತೆ. ಲೈನ್ ಗಾಡಿ ಹೆಸರಲ್ಲ, ಅದು ಐಟಮ್ ಇದು ನಿಸರ್ಗದವ್ರದ್ದು, ಅವ್ರದ್ದೊಂದು ಬರುತ್ತೆ. ಅದರಲ್ಲಿ ಈ ರೊಟ್ಟಿ ಬರುತ್ತೆ. ನಾಳೆ ಮಾರ್ನಿಂಗಿಗೆ ಒಂದು ಬಸಳೆ ಸಾರು ಮಾಡಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ನನಗೆ ಫಸ್ಟ್ ಆಫ್ ಆಲ್ ತುಂಬ ಇಷ್ಟ ಬಸಳೆಗೆ ಈ ರೊಟ್ಟಿ. ಹಾಗಾಗಿ ಮಾಡುವಂತ ತಗೊಂಡಿದ್ದೇನೆ. ಇನ್ನೊಂದು ಬಂದು ಮ್ಯಾಗಿ. ನನ್ನ ಮಗಳಿಗೆ ತುಂಬ ಇಷ್ಟ ಮ್ಯಾಗಿ. ತುಂಬ ದಿನ ಆಯಿತು ಮ್ಯಾಗಿ ಮಾಡದೆ. ಹಾಗಾಗಿ ಇವತ್ತು ಮಕ್ಕಳಿಗೆ ಸಹ ಹಾಫ್ ಡೇ, ಈವ್ನಿಂಗ್ ಕಾಫಿಗೆ ಮನೇಲಿ ಇರ್ತಾರಲ್ವ, ಇಲ್ಲದಿದ್ದರೆ ಲೇಟಾಗಿ ರೀಚ್ ಆಗ್ತಾರೆ. ಹಾಗಾಗಿ ಮ್ಯಾಗಿ ಮತ್ತು ರೊಟ್ಟಿನ ತಗೊಂಡಿದ್ದೇನೆ ನೋಡಿ.
ಇನ್ನೊಂದು ಪೌಡ್ರ್ ನೋಡಿ, ಪುಟ್ಟು ಪುಡಿ ಅಂತ. ಇದು ಸಹ ಇದು ಕೇರಳ ಫುಡ್ಡು, ಆದರೆ ಈಗ ಎಲ್ಲರೂ ಇಲ್ಲಿ ಜಾಸ್ತಿ ಮಾಡ್ತಾರೆ. ಇದು ಮಲಯಾಳೀಸ್ಗಳ ಫೇವ್ರೇಟ್ ಫುಡ್ಡು ಬಂದು. ಆದರೆ ಈಸಿ ಆಗುತ್ತೆ, ಬೇಗ ಮಾಡೋಕ್ಕಾಗತ್ತೆ. ಇದಕ್ಕೆ ಅಂತ ಒಂದು ಸಣ್ಣ ಪಾತ್ರೆ ಎಲ್ಲ ಸಿಗತ್ತೆ ಅಂಗಡೀಲಿ. ಅದನ್ನ ತಂದು ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಉದ್ದ ಬರುತ್ತೆ. ಇದನ್ನ ಮತ್ತೆ ಕಟ್ ಮಾಡಿ ಬೇಕಿದ್ರೆ ಇದಕ್ಕೆ ಸಕ್ಕರೆ ಎಲ್ಲ ಹಾಕೋಬೋದು. ನಾನು ನೆಕ್ಸ್ಟ್ ಟೈಮ್ ಈ ರೆಸಿಪಿನ ಮನೇಲಿ ಮಾಡುವಾಗ ವೀಡಿಯೋ ಮಾಡಿ ಹಾಕ್ತೇನೆ. ನೋಡಿ, ಅಜ್ಮಿ ಅವ್ರದ್ದು ಇದು ಪುಟ್ಟು ಪುಡಿ ಅಂತ, ಅಜ್ಮಿ ಕಂಪೆನಿ ಚಂದ ಇರುತ್ತೆ. ಅಜ್ಮಿ ಅವ್ರದ್ದೆಲ್ಲ ರವೆ ಆಗಿರಲಿ, ರೈಸ್ ಹುಡಿ ಆಗಲಿ, ಎಲ್ಲ ಚಂದ ಇದೆ ಮಾತ್ರ. ಇನ್ನೊಂದು ಬಂದು ಇದು ಸಹ ನೈ ಪತ್ತರಿ ಅಂತ ಉಂಟು, ಪತ್ತಳು ಅಂತ ಹೇಳ್ತಾರೆ ಅದನ್ನ ಸ್ವಲ್ಪ ಶಾರ್ಟಾಗಿ. ನೋಡಿ, ಪೂರಿ ಥರ ಇದನ್ನ ಮಾಡೋದು. ಪೂರಿ ಥರ ಅಂತ ಹೇಳಿದರೆ ಗೋಧಿ ಹಿಟ್ಟು ಕಲಸಿದ ಹಾಗೆ ಅಲ್ಲ, ಹಾಗೂ ಆಗತ್ತೆ, ಬಟ್ ಈ ಥರ ಉಬ್ಬಲ್ಲ, ಪೂರಿ ಥರ ಉಬ್ಬಲ್ಲ, ಅದು ಸ್ವಲ್ಪ ಗಟ್ಟಿ ಗಟ್ಟಿ ಆಗುತ್ತೆ. ಇದರ ರೆಸಿಪಿ ಸಹ ನಾನು ಮನೆಯಲ್ಲಿ ಮಾಡುವಾಗ ಖಂಡಿತ ವೀಡಿಯೋ ಮಾಡಿ ಹಾಕ್ತೇನೆ. ಇದು ಸಹ ಬಂದು ಕೇರಳ ಫುಡ್ಡು, ಕೇರಳದವರು ಜಾಸ್ತಿ ಇದು ಮಾಡೋದು. ಅದು ಈಗ ಕೇರಳದವರು ಆಲ್ಮೋಸ್ಟ್ ಈಚೆ ಬಂದು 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 ಇಲ್ಲೆಲ್ಲ ಇದ್ದಾರೆ ಅವರು. ಹಾಗಾಗಿ ಅವರು ಮಾಡ್ತಾ ಮಾಡ್ತಾ ಈಗ ಎಲ್ಲರೂ ಮಾಡ್ತಾ ಇದ್ದಾರೆ. ಟೇಸ್ಟಿಯಾಗಿದೆ. ಇದಕ್ಕೆ ಬಟಾಣಿ, ಆಲೂಗಡ್ಡೆ ಎಲ್ಲ ಹಾಕಿ ಒಂದು ಗಸಿ ಟೈಪ್ ಮಾಡಿದರೆ ಚಂದ ಕಾಂಬಿನೇಷನ್. ಇದಕ್ಕೆ ಕಡಲೆ ಸಾರು ಚಂದ ಇರುತ್ತೆ, ಚಟ್ನಿ ಸಹ ಚಂದ ಇರುತ್ತೆ. ನಾನಿವತ್ತು ಶಾಪಿಂದ ಮ್ಯಾಗಿ ತಂದಿದ್ದೆ, ಹೇಳಿದ್ದಲ್ವ ನಿಮಗೆ, ಪ್ರಿಪೇರ್ ಮಾಡೋಣ ಅಂತ. ಈಗ ಕ್ಯಾಪ್ಸಿಕಮ್, ಟೊಮೆಟೊ, ಈರುಳ್ಳಿ, ಮೆಣಸು. ಅದರಲ್ಲಿರೋ ಹುಡಿ ನಮಗೆ <laughs> ಖಾರ ಸಾಕಾಗಲ್ಲ. ಅದರಲ್ಲಿ ಫಸ್ಟ್ ಆಫ್ ಆಲ್ ನನ್ನ ಮಗಳಿಗೆ ಖಾರ ಸಾಕಾಗಲ್ಲ, ಅದಕ್ಕೋಸ್ಕರ ನೋಡಿ ಈ ಚಿಲ್ಲಿ ಸ್ವಲ್ಪ ಖಾರನೇ ಅನಿಸತ್ತೆ ನನಗೆ. ಮಧ್ಯಾಹ್ನದ್ದು ಸಾರು ಸ್ವಲ್ಪ ಖಾರ ಖಾರ ಫೀಲ್ ಆಗ್ತಿತ್ತು ನನಗೆ. ನೀವು ಹೇಗೆ ಮ್ಯಾಗಿ ಮಾಡ್ತೀರಾ? 2 ಮಿನಿಟ್ಸ್ ಮ್ಯಾಗಿನ ಖಾಲಿ ಅದರ ಪೌಡರ್ ಹಾಕಿ ಅಷ್ಟೇ ಮಾಡ್ತೀರಾ, ನೀರಿಗೆ ಅಷ್ಟೇ ಹಾಕಿ ಅಲ್ಲ ಒಗ್ಗರಣೆ ಕೊಟ್ಟು ಇದನ್ನೆಲ್ಲ ಹಾಕ್ತೀರಾ? ಕಮೆಂಟಲ್ಲಿ ಹೇಳಿ ಆಯಿತಾ ನನಗೆ. ಬನ್ನಿ, ಬಿಸಿ ಬಿಸಿ ಟೀನ ಕಾಫಿನ ಜೊತೆಗೆ ಮ್ಯಾಗಿ ತಿನ್ನುವ. ನನ್ನ ಮ್ಯಾಗಿ ರೆಡಿ. ಬನ್ನಿ, ಖಂಡಿತ ಟೇಸ್ಟ್ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. ನಮಸ್ತೆ.